ವಿಕಾಸ್, ಏನ್ ಸಮಾಚಾರ?
ಎಲ್ಲ ನೋಡಿ, ಎಲ್ಲ ನೋಡಿ.
ಏನಪ್ಪ?
ಎಲ್ಲ ನೋಡಿ ಖುಷಿ.
ಎಲ್ಲ ನೋಡಿ ಖುಷಿನಾ? ಏನ್ ಎಲ್ಲ ನೋಡಿ ಖುಷಿ?
ಎಲ್ಲ ನೋಡಿ, ಆಶ್ರಮ ನೋಡಿ ಚೆನ್ನಾಗೈತೆ ಅಂತ ಬಂದಿತ್ತು ಅಷ್ಟೇ.
ಹೌದಾ? ಏನಿದು?
ತರಕಾರಿ.
ಇಷ್ಟೊಂದು ತರಕಾರಿ ತಂದಿದ್ಯಾ? ಏನಕ್ಕಿದ್ ನನ್ಗ? ಎಷ್ಟು ಕೊಟ್ಟೆ ಇಷ್ಟಕ್ಕೆಲ್ಲ?
100.
100 ರೂಪಾಯಿ ಕೊಟ್ಟ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವನ ಹೆಸರು ಬಂದ್ಬಿಟ್ಟು ವಿಕಾಸ್ ಅಂತ. ಸೊ ತುಂಬಾ ಖುಷಿ ಆಗ್ತಿದೆ, ತುಂಬಾ ಮುಗ್ಧ ಹುಡುಗ. ನಿಜವಾಗ್ಲೂ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ. ನೋಡಿ, ಇವನು ಪೀಣ್ಯದಲ್ಲಿ ಇರೋದಲ್ವೇನೋ ನೀನು? ಪೀಣ್ಯದಲ್ಲಿರೋದು ಇವರು. ಆದ್ರೂ ಕೂಡ ಅಲ್ಲಿಂದ ಯಾವಾಗ್ಲೂ ಒಂದೊಂದ್ ಟೈಮ್ ಈ ತರ ತರಕಾರಿನೆಲ್ಲ ಹಿಡ್ಕೊಂಡು ಬರ್ತಾರೆ ಆಶ್ರಮಕ್ಕೆ. ಏನಕ್ಕೆ ತಗೊಬಂದ್ರಿ ಇಷ್ಟೊಂದು ತರಕಾರಿನ?
ಎಲ್ಲ ನೋಡಿ ಖುಷಿ.
ಖುಷಿ ಆಯ್ತಾ? ಅದಕ್ಕೆ ತಗೊಬಂದ್ರಾ? Thank you.
ಇನ್ನು ಈರುಳ್ಳಿ ಇತ್ತು.
ಹಾ.
ತಗೊಂಬಕ್ಕಾಗ್ಲಿಲ್ಲ.
ಹಾ?
ಈರುಳ್ಳಿ, ಈರುಳ್ಳಿ.
ಎತ್ಕೊಂಬರಕ್ಕಾಗ್ಲಿಲ್ವಾ? ಯಾಕೆ?
ಅಮ್ಮ ಬಿಡ್ಲಿಲ್ಲ.
ಅಮ್ಮ ಬಿಡ್ಲಿಲ್ವಾ? <laughs> ಒಳ್ಳೇದಾಗ್ಲಿ.
ನನ್ನೆಲ್ಲ ಈರುಳ್ಳಿ ಮಾರಿ ಮಾರಿ ಸಾಕಾಗಿ ಇವಾಗ ಬಂದೆ.
ಈರುಳ್ಳಿ ಮಾರಿ ಮಾರಿ ಸಾಕಾಗಿ ಇಷ್ಟು ತರಕಾರಿ ತಗೊಬಂದವ್ರಂತೆ. ಒಳ್ಳೇದಾಗ್ಲಿ. ಇಂಥ ಮುಗ್ಧ ಮನಸ್ಸಿಗೆ ನನ್ನ ಕಡೆಯಿಂದ ಕೋಟಿ ಕೋಟಿ ನಮಸ್ಕಾರ. ದೇವ್ರು ಒಳ್ಳೇದ್ ಮಾಡ್ಲಿ. Thank you.
Thank you sir.
Thank you. ಇರ್ಲಿ, ಇರ್ಲಿ, ಇರ್ಲಿ.